ಮಂಗಳಮುಖಿ ನಕ್ಷತ್ರ ಮಾತು ಆರೋಪಿ ನಾಗರಾಜ್ ಭೇಟಿಯಾದ ಮಂಗಳಮುಖಿ ನಕ್ಷತ್ರ ದರ್ಶನ್ ಭೇಟಿಯಾಗೋಕೆ ಆಗಲಿಲ್ಲ ದರ್ಶನ್ ಸ್ನೇಹಿತ ನಾಗರಾಜ್ ಭೇಟಿಯಾದೆ ನಮ್ಮ ಟ್ರಸ್ಟ್ ಸಾಕಷ್ಟು ಸಹಾಯ ಮಾಡಿದ್ರು ಮಾನವೀಯತೆ ದೃಷ್ಟಿಯಿಂದ ಭೇಟಿಯಾಗಲು ಬಂದಿದೆ ಕೇವಲ ಎರಡು ನಿಮಿಷ ಅಷ್ಟೇ ಮಾತನಾಡಲು ಬಿಟ್ಟಿದ್ರು ಜಾಸ್ತಿ ಏನು ಮಾತನಾಡೋಕೆ ಆಗ್ಲಿಲ್ಲ ನಮ್ಮದೊಂದು ಬಿಲ್ಡಿಂಗ್ ವಿಚಾರವಿತ್ತು ಅದಷ್ಟೇ ಮಾತಾಡಿದ್ವಿ ಅವರು ಆರಾಮಾಗಿ ಮಾತನಾಡಿದ್ರು ಎಂದು ಹೇಳಿಕೆ ಕೊಟ್ಟಿದ್ದಾರೆ ನಾಗರಾಜ್ ಅವ್ರನ್ನ ಭೇಟಿ ಮಾಡಕ್ ಹೋಗಿದ್ವಿ ಬಟ್ ಒಂದ್ ನಿಮಿಷ ಅಷ್ಟೇ ಮಾತಾಡಕ್ಕೆ ಸಮಯ ಅವಶ್ಯಕ ಕೊಟ್ರು ಬೇರೆ ಯಾರ್ನೂ ಭೇಟಿ ಮಾಡಕ್ ಬಿಡ್ಲಿಲ್ಲ ಇಲ್ಲ ಇಲ್ಲ ಇವರೇ ಯಾರನ್ನು ಭೇಟಿ ಮಾಡಕ್ ಬಿಡ್ತಿಲ್ಲ ನಾಗರಾಜ್ ಅವ್ರನ್ನ ಅದನ್ನೂ ಒಂದ್ ಎರಡು ನಿಮಿಷ ಅಷ್ಟೇ ಸೊ ಹಾಗಿದ್ರೆ ಬೇರೆ ಏನಿಲ್ಲ ನಾನು ಏನು ಇಲ್ಲ ನಾರ್ಮಲ್ ಆಗಿ ಮಾತಾಡ್ಸದ್ವಿ ಅಷ್ಟೇ ಬೇರೆ ಏನಿಲ್ಲ ಏನಿಲ್ಲ ನಾವು ಏನಿಲ್ಲ ನಾರ್ಮಲ್ ಆಗಿ ಹೋಗಿ ಮಾತಾಡಿದ್ವಿ ಅಷ್ಟೇ ಬೇರೆ ಏನಿಲ್ಲ ಹೇಗಿದ್ದೀರಾ ಅಂತ ಹೇಳಿ ಮಾತಾಡಿದ್ವಿ ನಮ್ ಬಿಲ್ಡಿಂಗ್ ವಿಷಯದಲ್ಲಿ ಒಂಚೂರು ಮಾತಾಡಿದ್ವಿ ಬೇರೆ ಏನಿಲ್ಲ ಓಕೆನಾ ಅಷ್ಟೇ ನಾನು ಹೇಳದ್ ನೋಡಿ ಇವ್ರ ಮಾನವೀಯತೆಯಿಂದ ನಾನ್ ಬಂದಿರೋದು ಓಕೆನಾ ನನಗೆ ನಮ್ ತಂದೆ ತಾಯಿಗಿಂತ ನಮ್ಗೆ ಇವರೆಲ್ಲ ಸಪೋರ್ಟ್ ಮಾಡಿದಾರೆ ಎಲ್ಲಾ ಕರ್ನಾಟಕ ಜನಗಳು ಸಪೋರ್ಟ್ ಮಾಡಿದ್ದಾರೆ ನಾನೇನೋ ಒಂದ್ ಒಳ್ಳೆ ಕೆಲ್ಸ ಮಾಡ್ತಿದ್ದಾಗ ಸೊ ಯಾ ಮಾನವೀಯತೆ ದೃಷ್ಟಿಯಿಂದ ಇಲ್ಲಿ ಬಂದಿದ್ದೀನಿ ಕೆಟ್ಟದ್ದು ಒಳ್ಳೆಯದು ಅದೆಲ್ಲ ಸೆಕೆಂಡ್ ಇಲ್ಲಿ ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು ಜಸ್ಟೀಸ್ ಮುಂದೆ ನಾವು ಯಾರೂ ದೊಡ್ಡವರಲ್ಲ ಸೊ ಬಟ್ ಹ್ಯೂಮನಿಟಿಲಿ ಅವ್ರನ್ನ ನೋಡೋಕೆ ಬಂದಿದ್ದೀನಿ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ